ಎಲ್ಲ ನಮ್ಮ ಸಿನಿಮಾ ಭಾಗಸ್ಥರು, ನಮ್ಮ ಕುಟುಂಬಸ್ಥರಿಗೆಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಆ, ಮಹಾಭಾರತದ ಆ, ಈ ಪೋರ್ಷನ್ ಅಜ್ಞಾತವಾಸ ಅನ್ನೋದೇ ವೇಷ ಮರೆಸ್ಕೊಂಡು ಬದುಕಬೇಕು ಅನ್ನೋದೇ. ಇವಾಗ ಲೋಕಲ್ ಬರೀ ತಲೆ ಮರೆಸ್ಕೊಳ್ಳೋದು ಅಂತೀವಿ ನಾವು. ಆ, ಇಲ್ಲಿ ಆ, ತುಂಬ ಸಾಕಷ್ಟು ಮೆಚ್ಚುವಂಥ ಅಂಶಗಳು ಕಾಣುತ್ತವೆ. ಒಂದೇನಪ್ಪ ಅಂದರೆ, ಒಬ್ಬ ಡೈರೆಕ್ಟ್ರು ಇನ್ನೊಬ್ಬ ಡೈರೆಕ್ಟ್ರನ್ನ ಕತೆ ಕೇಳ್ಬಿಟ್ಟು ಇದನ್ನು ನೀವು ಮಾಡಿ ಅಂತ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡಿದ್ದು, ಇದು ಇಂಡಸ್ಟ್ರಿ ಬೆಳೆಯೋದಕ್ಕೆ ತುಂಬ ತುಂಬ ಆರಾಮಾಗಿ ಹೇಮಂತ್ ಹೇಳ್ಬೋದು, "ಏ, ನಾನೇ ಮಾಡ್ಬಿಡ್ತೀನಿ ಬಿಟ್ಬಿಡಿ" ಅಂತ. ಯಾಕಂದರೆ ಅವರು ಈಗಾಗಲೇ ಸಾಕಷ್ಟು ಆ, ಒಳ್ಳೆ ಸಿನಿಮಾಗಳು ಮಾಡಿರೋರು, ಒಳ್ಳೆ ಕನ್ನಡ ಪ್ರೇಕ್ಷಕರಿಗೆ ಒಳ್ಳೆ ನೆನಪುಗಳನ್ನು ಕೊಟ್ಟಿರೋರು. ಹಾಗಾಗಿ ಈ- ಯಾಕಂದರೆ ಇದು ಬರೀ ಡೈರೆಕ್ಟ್ರು ಅಂತಲ್ಲ, ಅದು ಕ್ಯಾಮ್ರಾಮ್ಯಾನ್ಗಳಿಗೆ ತುಂಬ ಚೆನ್ನಾಗಿರೋ ಅವ್ರವ್ರ ಕೆಲಸಗಳು ಟಪ ಟಪ ಅಂತ ಹೆಂಗೋ ಮುಗಿಸ್ಕೊಂಡ್ಬಿಡ್ತಾರೆ. ಅದು ಮ್ಯೂಸಿಕ್ ಆಗ್ಬೋದು, ಕತೆಗಾರ ಆಗ್ಬೋದು, ಕಲಾವಿದರಾಗ ಕಲಾವಿದ ಆಗ್ಬೋದು, ನಿರ್ಮಾಪಕ ಆಗ್ಬೋದು, ಇವರೆಲ್ಲರಲ್ಲೂ ಈ ಎಕ್ಸ್ಚೇಂಜು ಮೊದಲಿತ್ತು, ಎಲ್ಲೊಂದು ಗ್ಯಾಪ್ ಆಗಿದೆ. ಇದು ಮತ್ತೆ ಇವರು ಶುರು ಮಾಡಿದ್ದಾರೆ. ಇದು ಒಳ್ಳೇದಾಗಲಿ, ಅದು ಹುಟ್ಟಲಿ ಅನ್ನೋದೇ ನಮ್ಮ ಒಂದು ನಮ್ಮೆಲ್ಲ ನಮ್ಮ ಕಲಾವಿದರದು. ಹಾಗಿದ್ದಾಗ ನಮ್ಮ ನಾವೆಲ್ಲರೂ ನೆಮ್ಮದಿಯಾಗಿರ್ಬೋದು ನಿಜವಾಗ್ಲೂ, ಹೌದಲ್ಲಪ್ಪ? ಈ ಥರದ ಕತೆಗಳು ಹುಟ್ಟುತ್ತಾವಲ್ಲ ಅಂದ್ಬಿಟ್ಟು ಆ, ಇದೊಂದು ಅಂಶ. ಆಮೇಲೆ ಒಂದು ತುಂಬ ನಾವು ಕೆಲಸ ಎಲ್ಲ ಮಾಡಿದ್ಮೇಲೆ ಮಾತಾಡ್ತಿದ್ವಿ ಅಂದಾಗ ಅದಕ್ಕೊಂದು ಮತ್ತೆ ಮ- ನಿಮ್ಮ ಹೇಮಂತ್ ಅವರವರು ತಾಯಿ ವಿಚಾರಕ್ಕೆ ಬಂದಾಗ, ಅವ್ರ ತಾಯಿನ ಪಾಪ ಅವ್ರು ಇದ್ದರು, ಪೂಜೆ ದಿವಸ ಬಂದಂಗೆಲ್ಲ ಖುಷಿ ಆಯಿತು. ಅವ್ರ ತಾಯಿದೊಂದು ಸ್ವಲ್ಪ ಡಿಸ್ಟರ್ಬ್ ಆಯಿತು ಅವ್ರ ತಾಯಿನ ಹೋದಾಗ. ಆವಾಗ ಅದಕ್ಕೆ ಅವರು ಸ್ವಲ್ಪ ಟೈಮ್ ತಗೊಂಡು ಮತ್ತು ನಮಗೆ ಅದನ್ನು ಚೇತರಿಸ್ಕೊಂಡು ಮತ್ತೆ ಅದಕ್ಕೆ ಶುರು ಹಾಕುಂತಾಗ ಬೆಂಗಳೂರು ಕುಮಾರ್ ಅವ್ರು ಬಂದಿರೋದು ನಿಜವಾಗ್ಲೂ ಭಾಳ ಒಂದು ಒಂದು ತುಂಬ ಪ್ರೊಫೆಷ್ನಲ್ ಆಗಿ ಬಂದಿರೋದು ನಮಗೆ ಭಾಳ ಖುಷಿ ಆಯಿತು ಈ ಸಿನಿಮಾಗೆ. ಅಂದರೆ ಅವ್ರು ನೋಡಿ, ಯಾಕಂದರೆ ಅವರು ಒಂಬತ್ತು ಭಾಷೆ ಮಾಡೋರು ಬೆಂಗಳೂರು ಕುಮಾರ್ ಅಂತ ಅಷ್ಟೇ, ತೆಲುಗು, ತಮಿಳು, ಕನ್ನಡಕ್ಕೂ ಅವ್ರು ಬೆಂಗಳೂರು ಕುಮಾರ್ ಬಂದಿರೋದು, ಅದು ನಮ್ಗೆ ತುಂಬ ಪ್ಲಸ್ ಆಗಿದ್ದು. ಇದು ನಿಜವಾಗ್ಲೂ ಇದು ನಮಗೆ ನಮ್ಮ ಸಿನಿಮಾ ಒಂದು ನಿಜವಾಗ್ಲೂ ಒಂದು ಅಜ್ಞಾತವಾಸಿ ಅಂತ ಧೈರ್ಯ. ಇನ್ನು ಇನ್ನು ಜನಾರ್ದನ್ ಈ ಕತೆ ಹೇಳ್ದಾಗ, ಫಸ್ಟು ಜನಾರ್ದನ್ ಹೇಳಿದ ತಕ್ಷಣ ಯಾರು ಜನಾರ್ದನ್ ಈ ಕತೆ ಮಾಡಿದ್ದು ಅಂತಂದ್ರೆ ಅವ್ರ ಗುರುಗಳು ಅಂತ ಒಂದು ಸ್ವಲ್ಪ ಸೈಲೆನ್ಸು. ಯಾವ ಪಾತ್ರ ಕೇಳಿದ್ರು ಇದ್ಯಾರು ಮಾಡ್ತಾರೆ, ಅದ್ಯಾರು ಮಾಡ್ತಾರೆ, ಅದ್ಯಾರು ಮಾಡ್ತಾರೆ, ಇಂತಿಂಥವ್ರು ಮಾಡ್ತಾರೆ ಅಂದ್ರೆ ಎಲ್ಲ ಪಾತ್ರಗಳ ಬಗ್ಗೆನೂ ಹೊಟ್ಟೆ ಕಿಚ್ಚಾಗಂಗಿದೆ. ಶರತ್ ಒಂಥರ ಡಬಲ್ ಹೊಟ್ಟೆ ಕಿಚ್ಚಾಗುತ್ತೆ. ಇವರು ಜ್ಯೋತಿಷಿಗಳು, ಇಡೀ ಸಿನಿಮಾ ಜ್ಯೋತಿಷಿಗಳು ಇವರೇ. ಸುಮ್ಮನೆ ಸೈಲೆಂಟ್ ಆಗಿ ಕೂತಾರೆ ನೋಡಿ ಇವರು ರವಿಶಂಕರ್ ಗೌಡ್ರು, ಅವರೇ ನಿಜವಾದ ಜ್ಯೋತಿಷಿಗಳು ಈ ಸಿನಿಮಾಗೆ, ಮುಸ್ರೆ ಬಿಡಲ್ಲ. ಇನ್ನು ಹೇಮಂತ್ ಹೇಳಿ.
ಹೇಮಂತ್ ಅವಾಗಲೇ ಸೈಡ್ ಕರ್ಕೊಂಡು ಹೇಳಿ ಕರ್ಕೊಂಡು ಹೇಳಿದ್ರು, ಇದು ಮರ್ಡರ್ ಮಿಸ್ಟರಿ ಸಿನಿಮಾ, ಜಾಸ್ತಿ ಕತೆ ಬಗ್ಗೆ ಬಿಟ್ಕೊಡ್ಬೇಡಿ, ಇಲ್ಲಾಂದ್ರೆ ನೀವು ಮರ್ಡರ್ ಆಗ್ತೀರಾ ಅಂತ. ಸೊ ಹಾಗಾಗಿ ಸೈಲೆಂಟ್ ಆಗಿ ಕೂತಿದ್ದೀನಿ.
ಆ ಥರದ್ದು ಯಾವ ಯಾರ ಪಾತ್ರಗಳು ಕೇಳಿದ್ರು, ಪಾವನ ಅವ್ರದ್ದಾಗ್ಬೋದು, ಸಿದ್ದು ಸಿದ್ದುದಾಗ್ಬೋದು, ಈ ಎಲ್ಲ ಕ್ಯಾರೆಕ್ಟರ್ ಬಂದಂಗೆ ಇವ್ರ್ಯಾರು ಮಾಡ್ತಾರೆ, ಅವ್ರ್ಯಾರು ಮಾಡ್ತಾರೆ, ಈ ಥರದ್ದು. ಆಮೇಲೆ ಒಂದು ಸಣ್ಣದಾಗಿ ಹೌದಲ್ಲಪ್ಪ, ಮುಂದೆ ಈ ಕೊಲೆ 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 ಇದು ನಮ್ಗೆ ಕೆಲವು ಕೊಲೆಗಳು ನಿಮಗೆ ಮೆಂಟಲಿನೂ ಆಗುತ್ತೆ, ಫಿಸಿಕಲಿ ಆಗುತ್ತೆ. ಈ ಅದೇ ನಮ್ಗೆ ಹೇಳಿದ್ವಲ್ಲ ತಲೆ ಮರೆಸ್ಕೊಳ್ಳೋದು ಅಂತ, ಒಳ ಒಳಗೆ ತಳದೊಳಗೆ ನನ್ನೊಳಗೆ ಇವೇ ಈ ಥರದ ಕೊಲೆ ಆದಾಗ ಏನು ಮಾಡೋಣ, ಯಾರಿಗೆ ಹೇಳೋಣ, ಈ ಥರದ್ದೇನೋ ಒಂದು ಮಾಡಿ ಮೊಸರು ಮಜ್ಜಿಗೆ ಮಿಕ್ಸಿಲ ಕರೆದು ರುಬ್ಬಿಬಿಟ್ಟವ್ರು ಇದನ್ನು. ಹೆಂಗೆ ಹೆಂಗೆ ತಪ್ಸ್ಕೊಳಕ್ಕಾಗಲ್ಲ. ಆಮೇಲೆ ಎಲ್ಲೆಲ್ಲೋ ಆ ಥರದ್ದು ಒಂದು ಇದ್ರ ಇದಕ್ಕೆ ಸಪೋರ್ಟಿವ್ ಆಗಿ ತುಂಬ ಅದ್ಭುತ. ಚಿಕ್ಕಮಂಗ್ಳೂರಿನ ಯಾವ್ಯಾವ ಮನೆಗಳು ಅಲ್ಲಿ, ಅವು ಸುಮಾರು ಅವೆಲ್ಲ ಐನೂರು ಆರುನೂರು ವರ್ಷದ ಹಳೆಯ ಮನೆಗಳು, ಒಂದೊಂದು ಕಿಲೋಮೀಟ್ರ್ ಮನೆಗಳು, ಒಂಬತ್ತು ವೆಂಕಟರಮಣ ಸ್ವಾಮಿ ಥರದ್ದು ಒಂಬತ್ತು ಮಗಳು. ಇದು ನಮ್ಮ ಸಿ ಸಿನಿಮಾಗೆ ಮಾಡಿದ್ವಿ ನನಗೆ ಒಂದು ಬಾಗಿಲು ತೆಗೆದಿದ್ದು ಆಚಾರ ಕುಂತ್ಕೊಳಕ್ಕೆ, ಇದು ಉಣ್ಣಕ್ಕೆ, ಇದು ಮಲ್ಕೊಳಕ್ಕೆ, ಇದು ಮತ್ತೆ ಒಳಗೆ ಅವೆಲ್ಲ ಬಾಗ್ಲಕ್ಕೆ ಅಲ್ಲಿ ಅಡುಗೆ ಮಾಡ್ಕೊಂಡು ಅಲ್ಲೂ ಇರ್ಬೋದು ಅಂತ. ಹೀಗೆ ಲೈನ್ಗೆ ಒಂದು ದೊಡ್ಡ ಒಂಬತ್ತತ್ತು ದ್ವಾರಗಳಿರೋ ಆ ಮನೆ. ಅದು ಯಾರ್ದು ಆ ಮನೆ, ಅದು ನಮ್ಮ ಸಿನಿಮಾಗೆ ಸಂಬಂಧಪಟ್ಟವ್ರದ್ದು ಮನೆನೇ ಅದು. ಆ ಥರದ ಲೊಕೇಶನ್ಗಳು ಈ ಈ ಕಥೆಗೆ ಪೂರಕವಾಗಿ ಅದು ಹೇಳ್ತಿರೋದು, ಆ ಥರದ ಪೂರಕವಾಗಿ ಇಷ್ಟೆಲ್ಲ ಮಾಡಿದಾಗ ನಮಗೊಂದು ಸಣ್ಣದಾಗಿ ಏನಪ್ಪ ಅಂತಂದರೆ ಒಂದು ಭಯ ಹುಟ್ಟಿದ್ದು ಈ ಕೊಲೆ ಕೊಲೆ. ಯಾಕಂದರೆ ಈಗಾಗಲೇ ಕೊಲೆ ಬಗ್ಗೆ ಸಾಕಷ್ಟು ಒಳ್ಳೆ ಸಿನಿಮಾಗಳು ಬಂದ್ಬಿಟ್ಟಿದ್ದಾವೆ, ಸಾಕಷ್ಟು ಒಳ್ಳೆ ಸಿನಿಮಾ ಬಂದಿದ್ದಾವೆ. ಒಂದು ಸಣ್ಣ ಆಸೆ ಒಂದು ಹುಟ್ಟಿದ್ದೇನಂತಂದರೆ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಒಳ್ಳೆ ಸಿನಿಮಾಗಳು ಬಂದಿದ್ದಾವೆ. ಆ ಒಳ್ಳೆಯ ಸಿನಿಮಾಗಳ ಸಾಲಿನಲ್ಲಿ ಜನಾರ್ದನ್ ಮತ್ತು ಹೇಮಂತ್ ರಾವ್ ಇದನ್ನು ಸೇರಿಸ್ತಾರೆ ಅನ್ನೋದೊಂದು ನಂಬಿಕೆ. ಯಾಕಂದರೆ ಆ ಥರದ ಕೆಲಸ ಎಲ್ಲರದ್ದು ಇದು ಪಾತ್ರದ ಜೊತೆ ಇರೋದು, ಪಾತ್ರವನ್ನು ವ್ಯಕ್ತಪಡಿಸೋದಲ್ಲ. ಎಲ್ಲ ಎಲ್ಲರೂ ಅಷ್ಟೇ, ಎಲ್ಲರೂ ಅಷ್ಟೇ.
Serious side of Harish.
Basically ನಾನು ಸೀರಿಯಸ್ ಪರ್ಸನ್ನೇ. ಮುಂಚೆನೆ ಸೀರಿಯಲಲ್ಲಿ ನಂದು ಇಪ್ಪತ್ತೈದು ಸೀರಿಯಲ್, ಇಪ್ಪತ್ನಾಲ್ಕು ಸೀರಿಯಲಲ್ಲಿ ನಾನು ಮಾಡಿರೋದು ಅರ್ಧ ವಿಲನ್ ರೋಲು, ಇನ್ನರ್ಧ ಒಂದು ಫ್ಯಾಮಿಲಿ ಸಾಫ್ಟ್ ಮ್ಯಾನು, ಹಂಗೆ ಕುಟುಂಬದಲ್ಲಿ ಒಬ್ಬ ಆ ಥರ ಪಾತ್ರಗಳು. ಸೀರಿಯಲಲ್ಲಿ ಬೈ ಮಿಸ್ಟೇಕ್ ನನಗೆ ಬಂದಿತ್ತು ಅದು. ಯಾವ ಅವರು ಯದ್ವಾತದ್ವಾ ಅಂತ ಒಂದು ಮಾಡ್ತಿದ್ರು, ಅದ್ರಲ್ಲಿ ಹೋಗಿ ಒಂದು ಪಾತ್ರ ಮಾಡಿ ಬಂದಿದ್ದೆ. ಅಲ್ಲಿ ಅವರು ಇವನಿಗೆ ಕಾಮಿಡಿ ಮಾಡೋ ಕೆಪಾಸಿಟಿ ಇದೆ ಅಂತ ನೋಡಿ ಆಯ್ಕೆ ಮಾಡಿ ಮಾಡಿಸಿದ್ರು, ಬಲವಂತದಿಂದ ಮಾಡಿಸಿದ್ರು ಸೀರಿಯಲಲ್ಲಿ ನನಗೆ. ನಾನು ಯಾಕೆಂದರೆ ಅಷ್ಟು ಒಳ್ಳೆ ಕಾಮಿಡಿಯನ್ ಅಲ್ಲ ಅಲ್ಲಿವರೆಗೂ. ಆಮೇಲೆ ನನಗೆ ಗೊತ್ತಾಗಿದ್ದು ಮಾಡಬಲ್ಲೆ ಅಂತ ಅವರು ತೋರ್ಸಿದ್ಮೇಲೆ ಹೇಳಿದ್ದು, ಗೊತ್ತಾಗಿದ್ದು ನನಗೆ. ಸೊ ಹಾಗಾಗಿ ನನಗೆ ಸೀರಿಯಸ್ ಪಾತ್ರಗಳಂದ್ರೆ ತುಂಬ ಇಷ್ಟ. ಅದು ಮಾಡುವಾಗ ನನಗೆ ನನಗೆ ಗೊತ್ತಿಲ್ದೇ ಅದಕ್ಕೆ ಇನ್ವಾಲ್ವ್ ಆಗ್ತೀನಿ ಅನ್ನೋದು ನನಗೆ ಯಾವಾಗಲೂ ಅನಿಸ್ತಿರುತ್ತೆ. ಸೊ ಈ ಸಿನಿಮಾದಲ್ಲಿ ಇಂಥ ಒಂದು ಅದ್ಭುತವಾದ ತುಂಬ ಒಳ್ಳೆಯ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ ನಿರ್ಮಾಣ ಆಗ್ತಿರುವಂಥ ಈ ಸಿನಿಮಾದಲ್ಲಿ ನನಗೆ ಈ ಥರ ಪಾತ್ರ ಸಿಕ್ಕಿದ್ದು ನಿಜಕ್ಕೂ ಖುಷಿ. ಅದನ್ನು ಮತ್ತಷ್ಟು ವ್ಯಕ್ತಪಡಿಸೋದಕ್ಕೆ, ಯಾಕಂದರೆ ತುಂಬ ಜನ ನನ್ನ ಒಬ್ಬ ಕಮಿಡಿಯನ್ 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 ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನು ಆ, ಎಲ್ಲೋ ಒಂದು ಕಡೆ ಅದು ನಮ್ಮ ಇಲ್ಲ ರವಿ ಎಲ್ಲ ಪಾತ್ರಗಳನ್ನು ಮಾಡ್ತಾನೆ ಅನ್ನೋದನ್ನ ಎಲ್ರಿಗೂ ಗೊತ್ತಾಗಬೇಕು. ಆ ಗೊತ್ತಾಗೋ ನಿಟ್ಟಿನಲ್ಲಿ ಆ ಒಂದು ಕ್ರೆಡಿಟ್ ನಮ್ಮ ಹೇಮಂತ್ಗೆ ಮತ್ತು ನಮ್ಮ ಜಡೆಗೂ ಸೇರಬೇಕು. ಸೊ ಹಾಗಾಗಿ ಈ ಪಾತ್ರ ಅವರು ಆ ಥರ ಯಾವಾಗಲೂ ಹೇಳಿದ್ನಲ್ಲ, ನಂಬಿಕೆ ಇಟ್ಟು ಆ ಪಾತ್ರವನ್ನು ಕೊಟ್ಟಿದ್ದು ಅಂತ. ಆಗಲೇ ಯಾವಾಗಲೇ ಸಮಯ ನೀವು ಇನ್ನೊಂದು ಕೇಳಿದ್ರೆ, ಈಗ ಹೆಡ್ ಕಾನ್ಸ್ಟೇಬಲ್ ಅನ್ನೋದನ್ನು ಮರ್ತ್ಬಿಟ್ಟಿದೆ ಯಾಕೆ ಅಂತಂದರೆ, ಆ ಊರಲ್ಲಿ ಕ್ರೈಮೇ ನಡೆದಿರಲ್ಲ. ಸೊ ಹಂಗಾಗಿ ನಾವು ಸ್ಟೇಷನಲ್ಲಿ ಯೂನಿಫಾರ್ಮೇ ಹಾಕಿರಲ್ಲ, ಪಂಚಲ್ಲೇ ಇರ್ತೀವಿ, ಶರ್ಟಲ್ಲೇ ಇರ್ತೀವಿ. ಸೊ ಹಂಗೆ ಹಂಗೆ ಹೋಗಿ ಬರ್ತೀವಿ ಬರ್ತಿರ್ತೀವಿ ಆ ಥರ. ಹಂಗಾಗಿ ಆ ಪಾತ್ರ ಮಾಡ್ಬಿಟ್ಟು ಹೇಳಿದ್ದೀನಿ. ಹಾಂ, ಎಸ್, thank you.
Actress act ಮಾಡ್ತಾರೆ, ಅವ್ರನ್ನ ಪಾತ್ರ ತಗೊಬೇಕು ಅಂತಿತ್ತು. So of all the nine actresses, I think you perform best. So even first choice ಆಗಿಲ್ಲ ಅಂದ್ರೂ you are the best ಅನ್ನೋ ಥರ. ಸೊ ಸಿದ್ದು ಜೊತೆ ನಾನು ಆಲ್ರೆಡಿ ವರ್ಕ್ ಮಾಡಿದ್ದೆ ಆ, ಸಾರ್ವಜನಿಕರಿಗೆ ಸುವರ್ಣ ಅವಕಾಶದಲ್ಲಿ. ಸೊ ಒಂದು ಟೀನೇಜ್ ಪಾತ್ರ ಮಾಡ್ತಾ ಇದ್ದಾರೆ ಇದರಲ್ಲಿ. ನನಗೆ ಫಸ್ಟ್ ಚಾಯ್ಸು, ಕತೆ ಆ, ಕೇಳಿದ ತಕ್ಷಣ ಫಸ್ಟ್ ಚಾಯ್ಸು ನನಗೆ ಸಿದ್ದು ಅವರು ತಲೆ ಜ್ಞಾಪಕ ಬಂದರು. ರವಿ ಸರ್ದು ಸುಮಾರು ಸಿನಿಮಾಗಳು ನೋಡಿದ್ದೆ. ಸಿಲಿನಲ್ಲಿ ತುಂಬಾ ಹಾಟ್ ಫೇವ್ರೇಟು. ಇದರಲ್ಲಿ ತುಂಬಾ ಒಂದು ಸೀರಿಯಸ್ ಪಾತ್ರ ಮಾಡಿದ್ದಾರೆ. ನನಗೆ ಅದು ಆ ಸ್ಟೀರಿಯೋಟೈಪ್ ಕಾಸ್ಟ್ನ ಬ್ರೇಕ್ ಮಾಡಿ ಬೇರೆ ಆ, ಒಂದು ಒಳ್ಳೆಯ ನಟನ ಬೇರೆ ಆ, ಆಯಾಮದಲ್ಲಿ ನೋಡೋದು ತುಂಬಾ ಇಷ್ಟ. So April eleventh cinema release ಆಗ್ತಾ ಇದೆ. ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಬಂದು ಸಿನಿಮಾ ನೋಡಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತ. Thank you.
Hemant Rao ಅವ್ರದ್ದು ಏನಾದ್ರು ಕಾಂಟ್ರಿಬ್ಯೂಟ್ ಮಾಡಿದಾರಾ ಸ್ಕ್ರಿಪ್ಟ್ ಅಲ್ಲಿ?
ಸ್ಕ್ರಿಪ್ಟ್ ಅಲ್ಲಿ ರೈಟ್ ಫ್ರಮ್ ಗುಲ್ಟು ಇಂದನೂ ನಾನು ಅವ್ರ ಅವ್ರಿಗೆ ಹೋಗಿ ಆ, ಕತೆ ಹೇಳೋದು, ಕನ್ಸಲ್ಟ್ ಮಾಡೋದು ನಡೀತಾ ಇತ್ತು. ಇದರಲ್ಲಿ ಕಾಂಟ್ರಿಬ್ಯೂಷನ್ ಡೆಫಿನೆಟ್ಲಿ ಇದೆ in terms of creative story ಇದರಲ್ಲಿ. ಬಟ್ ಅವ್ರದ್ದು ಬೆಸ್ಟ್ ಪಾರ್ಟ್ ಏನು ಅಂತಂದ್ರೆ, ಆ, ಆ, ಅವ್ರದ್ದು ಕ್ರಿಯೇಟಿವ್ ವಿಷನ್ ತುಂಬಾ ಪುಷ್ ಮಾಡಲ್ಲ. ನನಗಿದು ರೈಟ್ ಅನ್ಸುತ್ತೆ, ನನಗಿದು ಲ- ಇದು ಬೇಡ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಪುಷ್ ಮಾಡ್ಕೋಲ್ಲ. ನನಗೆ ದಾಕ್ಷಾಯಿಣಿ ಟಾಕೀಸ್ ಅಲ್ಲಿ ನನಗೆ ತುಂಬಾ ಬೆಸ್ಟ್ ಅಂತ ಅನ್ಸಿದ್ದು ಅಂತಂದ್ರೆ the freedom. ಆ ಡೈರೆಕ್ಟರ್ಗೆ ಒಂದು ಫ್ರೀಡಮ್ ಸಿಕ್ಕಿದ್ದು, ಆ, ಆ ಒಂದು ಎನ್ವಿರಾನ್ಮೆಂಟ್ ಇದೆಯಲ್ಲ, ಸಖತ್ ಫ್ರೀಡಮ್ ಇತ್ತು ನನಗೆ ಆ, ಮಾಡೋದಕ್ಕೆ, ಹಿಂಗ್ ಮಾಡ್ಬೇಕು ಅಂತ. ಸೊ ಸಪೋಸ್ ನನಗೆ ಒಂದು ಎಲ್ಲಾದ್ರೂ ಕ್ರಿಯೇಟಿವ್ ಡಿಬೇಟ್ಸ್ ಆದಾಗ ಎಲ್ಲಾದ್ರೂ ಒಂದ್ ಕಡೆಗೆ ಹಿ- ಅವರಿಗೆ ನಾನು ಕೊಡ್ತಾ ಇದ್ದಿದ್ದು ರೀಸನ್ ಜಸ್ಟಿಫೈಯಬಲ್ ಅಂತ ಅನ್ಸಿಲ್ಲ ಅಂತಂದ್ರೆ ಒಂದು ಸಣ್ಣ ಡೈರೆಕ್ಷನ್ ಕೊಡ್ತಾ ಇದ್ರು, ಇಲ್ಲ ಇದನ್ನ ರೀಥಿಂಕ್ ಮಾಡಿ ನೋಡಿ, this is what I feel ಅನ್ನೋ ತರ ಒಪಿನಿಯನ್ ಕೊಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ಫುಲ್ ಆಗಿ ಆ, ನಿಮ್ಮ ವಿಷನ್ನ ನೀವು ತಗೊಂಡು ಮುಂದಕ್ಕೆ ತಗೊಂಡು ಹೋಗಿ ಅನ್ನೋ ತರ ಸ್ಪೇಸಲ್ಲಿ ಕೆಲಸ ಮಾಡಿದ್ದಾರೆ.